ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು I P L logo change ಆಗುತ್ತೆ ಚೇಂಜ್ ಆಗುತ್ತೆ ಅಂತ ಎಲ್ಲ ಕಡೆ ಸುದ್ದಿ ಆಗ್ತದೆ ಅಂತ ಹೇಳ್ಬೇಕು. ಯಾವ ರೀತಿ ಲೋಗೋ ಚೇಂಜ್ ಆಗ್ಬೋದು, ಯಾರ ಇದರಲ್ಲಿ ಚೇಂಜ್ ಆಗುತ್ತೆ ಅಂದರೆ ಯಾರ ಚಿತ್ರಕಣದಲ್ಲಿ ಲೋಗೋ ಬರುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಶೆಡ್ಯೂಲ್ ಕೂಡ ಬಿಡುಗಡೆ ಆಯಿತು ಅಂತ ಹೇಳ್ಬೇಕು. ಅಂದ್ರೆ ಸ್ವಲ್ಪ ಶೆಡ್ಯೂಲ್ ಅಷ್ಟೇ ಬಿಡುಗಡೆ ಆಗಿರೋದು ಅಂತ ಹೇಳ್ಬೇಕು. R C B C S K ಮೊದಲನೇ ಪಂದ್ಯ ಈ ವರ್ಷ ಅಂತ ಹೇಳ್ಬೇಕು. ಯಾವ ರೀತಿ ಇರುತ್ತೆ ಎರಡು ಪಂದ್ಯದ ಜಿದ್ದಾಜಿದ್ದಿ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಯಾವ ರೀತಿ ಇರುತ್ತೆ I P L picture logo ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಟೂ ತೌಸಂಡ್ ಟ್ವೆಂಟಿ ಫೋರ್ ಇನ್ನೇನು ಕೇವಲ ಇಪ್ಪತ್ತು ಒಂಬತ್ತು ದಿವಸ ಇದೆ ಅಂತ ಹೇಳಬೇಕು. I P L start ಆಗಿರೋ ನಮ್ಗೆ ತುಂಬಾ ಕುತೂಹಲ ಇದೆ ಅಂತ ಹೇಳಬೇಕು. ಯಾವ ರೀತಿ ಇರುತ್ತೆ I P ಎಲ್ದು ಗೊತ್ತಿರ್ಬೋದು, ಅವ ಯಾವ ರೀತಿ ಇರುತ್ತೆ ಅಂತ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಯಾವ ರೀತಿ ಇರ್ಬೋದು ಲೋಗ ಗುರು, ಎ ಬಿ ಡಿ ಥರ ಇರ್ಬೋದಾ? ಕಮೆಂಟ್ಸ್ ಕಮೆಂಟ್ ಮಾಡಿ. ಈ ರೀತಿ ಇರುತ್ತೆ ಅಂತ ಹೇಳಬೇಕು. ಎ ಬಿ ಡಿ ವಿಸಿಲ್ ಬಂತು ಅಂತ Tata I P L. ಮತ್ತು ಎಮ್ ಎಸ್ ಧೋನಿ ಅವ್ರ ಮುಖಾಂತರ ಇರ್ಬೋದಾ ಅಂದರೆ ಈ ರೀತಿ ಇರುತ್ತೆ ಅಂತ ಹೇಳಬೇಕು. ಎಮ್ ಎಸ್ ಧೋನಿ ಶಾರ್ಟ್ ಥರ ಇರುತ್ತೆ ಅಂತ ಹೇಳಬೇಕು. ಮತ್ತು ಕೆ ಎಲ್ ರಾಹುಲ್, ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ತನೂ ಕೂಡ ಇರ್ಬೋದು ಅಂತ ಇದೆ ಅಂತ ಹೇಳಬೇಕು ಬರ್ತಾರೆ ರಿಪೋರ್ಟ್ ಪ್ರಕಾರ. ಮತ್ತು ನಮ್ಮ ಕಿಂಗ್ ಕೊಹ್ಲಿ ರೂಪಾಂತರ ಕೂಡ ಇರ್ಬೋದು ಅಂತ ಇದೆ ಅಂತ ಹೇಳಬೇಕು. ಮತ್ತು ಡೇವಿಡ್ ವಾರ್ನರ್ ರೂಪಾಂತರ ಅವ್ರ ಮೇಕರು ಇದೆ ಅಂತ ಹೇಳಬೇಕು. I P L logo ನನಗೆ ಅನಿಸೋ ಪ್ರಕಾರ ಇದು ಸುಮ್ಮನೆ ಬರೀ ಫೇಕ್ ನ್ಯೂಸ್ ಅಂತಲೇ ಹೇಳ್ತೀನಿ ಗುರು. ಯಾಕಂತಾರೆ I P L logo change ಮಾಡೋಕೆ ಹೋಗೋದಿಲ್ಲ ಅಂತ ಹೇಳ್ತೀನಿ. ಅವಾಗಿಂದಲೂ ಕೂಡ ಅದೇ ಇರುತ್ತೆ ಅಂತ ಹೇಳಬೇಕು. ಹೋದ್ಸಲಿ ಯಾವ್ದಿದೆ ಅದೇ ಲೋಗೋ ಈ ಕಡೆ I P L start ಮಾಡ್ತಾ ಹೇಳಬೇಕು. ಲೋಗೋ ಮ್ಯಾಟ್ರ್ ಆಗೋದಿಲ್ಲ ಅಂತ ಹೇಳಬೇಕು. ಅವ್ರು ಲೋಗೋ ಚೇಂಜ್ ಮಾಡ್ತೀನಿ ಅಂತ ಹೇಳೋದಾಯ್ತು ಅಂದ್ರೂ ಕೂಡ ಇಂಥ ಫೋಟೋ ಹಾಕ್ಬಿಟ್ಟು ಲೋಗೋ ಚೇಂಜ್ ಮಾಡಿಲ್ಲ ಅಂತ ಹೇಳಬೇಕು. ಅಂತಂದರೆ ಒಬ್ಬ ಪ್ಲೇಯರ್ ಫೋಟೋ ಹಾಕ್ಬಿಟ್ಟು ಲೋಗೋ ಚೇಂಜ್ ಮಾಡೋಕೆ ಹೋಗೋದಿಲ್ಲ ಅಂತ ಹೇಳ್ಬೇಕು. ಯಾಕಂತಾರೆ ಫ್ಯಾನ್ ಪೇಜ್ ಆಮೇಲೆ ಫ್ಯಾನ್ ಎಲ್ಲ ತಿರುಗಿಬಿಡ್ತಾರೆ I P ಎಲ್ಲಿಂದ ಇರೋದು ಅಂತ ಹೇಳಬೇಕು. ಅವ್ರದ್ದು ಹಾಕಿದ್ರೆ ನಮ್ದು ಹಾಕಿಲ್ಲ ಹಂಗೆ ಹಿಂಗೆ ಅಂತ ಫ್ಯಾನ್ ಪೇಜ್ಗಳು ಕ್ರಿಯೇಟ್ ಆಗಿ ಅದಕ್ಕೆ ಟ್ರೋಲ್ ಆಗಿ ಹೋಗ್ತಾರೆ ಅಂತ ಹೇಳ್ಬೇಕು ಬೇಯಿಸ್ತಾ ಗುರು. ಆ ಕಾರಣಕ್ಕೆ ಲೋಗೋ ಚೇಂಜ್ ಮಾಡೋಕೆ ಹೋಗೋದಿಲ್ಲ ಅಂತ ಹೇಳ್ತೀನಿ. ಸುಮ್ಮನೆ ಫೇಕ್ ನ್ಯೂಸ್ ಒಂಥರ ಹ್ಯೂಮರ್ಸ್ ಹರಿದಾಡ್ತಿದೆ ಅಷ್ಟೇ ಅಷ್ಟೇ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ನಿಮಗೆ ತಿಳ್ಸೋಕ್ಕೆ ಅಂತ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬೇಕು. ಏನಾದ್ರೆ ಚೇಂಜ್ ಆಗ್ತು ಅಂತಾರೆ ನಮ್ಮ ಅಭಿಮಾನಿಗಳ ಪ್ರಕಾರ ಯಾರ ಹೆಸರಲ್ಲಿ ಚೇಂಜ್ ಆಗಬೇಕು ಅಂದರೆ ಯಾರು ಪ್ಲೇಯರ್ ಪಿಕ್ಚರಲ್ಲಿ ಲೋಗೋ ಚೇಂಜ್ ಆಗಬೇಕು ಅಂತ ಕಷ್ಟ ಕಮೆಂಟ್ ಮಾಡಿ ಗುರು. ಸಿಗೋಷ್ಟು ಬಾಯ್ ಬಂದು ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ you ಅಂತ ಟಾಟಾ ಬಾಯ್ ಬಾಯ್ ಗುರು. ನೀವೇಂದ್ರೆ ಕಳ್ಸೋ ಕಮೆಂಟ್ ಮಾಡಿ ಗುರು.